ನೋಡಿ, ನಮ್ಮ ಅಜ್ಜಯ್ಯ ಆನೆ, ಅವರ ಮಾವತ್ರ ಹೆಸರು ಅಣ್ಣಯ್ಯ ಅಂತ ಬಂದು, ಮತ್ತು ಅವ್ರ ಕಾವಾಡಿ ಇವರೇನೆ ಪ್ರತಾಪ್ ಅಂತ. ಮತ್ತು ಇದಕ್ಕೀಗ ಹೆಚ್ಚು ಕಮ್ಮಿ ಒಂದು ಮೂವತ್ತೈದರಿಂದ ಮೂವತ್ತಾರು ವರ್ಷ ಆಗಿದೆ. ಕ್ಯಾಪ್ಚರಿಂಗು ಕೂಡ ಹೋಗ್ತಾ ಇತ್ತಂತೆ ಸುಮಾರು, ಇಲ್ಲಾಂದ್ರೆ ಒಂದು ಮೂವತ್ತರಿಂದ ಮೂವತ್ತೈದು ಬಾರಿ ಭಾಗವಹಿಸಿದೆ ಅಂತೆ ಕ್ಯಾಪ್ಚರಲ್ಲಿ.
ಇದು ನಿಪ್ಪಲ್ಸ್
ನೋಡಿ, ನಮ್ಮ ಸೀಗೆ ಆನೆಗೂ ಕೂಡ ಟ್ರೈನಿಂಗ್ನ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹರ್ಷಣ ರಾಜನ್ ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ದುಬಾರೆಗೆ ಮತ್ತೊಂದು ಸರಿ ಬಂದಿದ್ದೀನಿ. ಈ ಬಾರಿ ಬಂದಿರೋ ಸ್ವಲ್ಪ ಮಾತಾಡೋದು ಬೇರೆನೇ ಇದೆ, ಸ್ವಲ್ಪ ಖುಷಿಯಾದ ವಿಷಯನೂ ಇದೆ, ದುಃಖವಾದ ವಿಷಯ ಕೂಡ ಇದೆ. ಏನು ಅಂದರೆ, ಹೋದ ಬಾರಿ ಬಂದಾಗ ಒಂದು ಮಕ್ನ ಆನೆ ಬಗ್ಗೆ ಹೇಳಿದ್ದೆ. ಈ ದುಬಾರಲ್ಲಿ ಟೋಟಲ್ ಈಗ ಎರಡು ಮಕ್ನ ಆನೆಗಳಿದೆ. ಎರಡು ಮಕ್ನ ಆನೆಗಳು ನಮ್ಮ dubare ಕ್ಯಾಂಪ್ನಲ್ಲಿ ಇರೋದು. ಒಂದು ಮಕ್ನ ಆನೆ ಜೈಮಾರ್ ತಂಡ ಕ್ಯಾಂಪ್ಗೆ ಬರ್ತಾ ಇದೆ, ಮತ್ತೆ ಇನ್ನೊಂದು ಟ್ರೈನಿಂಗ್ ಎಲ್ಲ ಆಗಿ ಮಾವುತ್ರ ಮನೆ ಹತ್ರ ಇತ್ತು. ಕ್ಯಾಂಪ್ಗೆ ಬರೋದಕ್ಕೆ ಇನ್ನೊಂದು ಮೂರ್ನಾಲ್ಕು ತಿಂಗಳಾಗುತ್ತೆ ಅಂತ ಹೇಳಿದ್ದೆ. ಬಟ್ ದುರಾದೃಷ್ಟವಶ ಅಂತಲೇ ಹೇಳ್ಬೋದು, ಕಾರಣ ವಿಧಿವಶ ಆಗಿದೆ, ಕಳ್ಕೊಂಡಿದ್ದೀವಿ ಆ ಆನೆನ ನಾವು. ಅದು ಎಲ್ರಿಗೂ ಗೊತ್ತಾಗಿರುತ್ತೆ, ನಾನು ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಕ್ಯಾಂಪಿಗೆ ಬಂದಿದ್ನಲ್ಲ, ಅದಕ್ಕೋಸ್ಕರ ಆ ವಿಷಯ ತಲುಪ್ಸೋಣ ಅಂತ ಕೂಡ ಮಾತಾಡ್ತಾ ಇದ್ದೀನಿ. ಅನಾರೋಗ್ಯದ ಸಮಸ್ಯೆನೋ ಏನೋ ಗೊತ್ತಿಲ್ಲ, ವಿಧಿವಶ ಆಗಿದೆ ಆ ಆನೆ. dubare ಕ್ಯಾಂಪ್ನಲ್ಲಿ ಇದೇ ಫಸ್ಟ್ ಅನ್ಸುತ್ತೆ ಒಂದು ಆನೆ ಕಳ್ಕೊಂಡಿರೋದು ನಾವು. ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ಇನ್ನು ನಿಮ್ಮ ಇತ್ತೀಚೆಗೆ ಸಿಕ್ಕಾಪಟ್ಟೆ tigercapture ಆಗಿರ್ಬೋದು, ಟೈಗರ್ ಕ್ಯಾಪ್ಚರ್ಗೆ ಜಾಸ್ತಿನೇ ಹೋಗ್ತಾ ಇದೆ ಆನೆಗಳೆಲ್ಲ. ನಮ್ಮ ಈಗ ಆರಂಗಿ ಕ್ಯಾಂಪ್ನಿಂದ ಈಶ್ವರ ಆನೆ ಮತ್ತು ಬೇರೆ ಆನೆಗಳೆಲ್ಲ ನಮ್ಮ ಈ ಚಾಮರಾಜನಗರದ ಕಡೆ ಟೈಗರ್ ಕ್ಯಾಪ್ಚರ್ಗೆ ಅಂತ ಹೋಗಿದ್ದಾವೆ. ಇನ್ನು ಸೆಕೆಂಡ್ ಬಂದರೆ ನಮ್ಮ ಮಾಸ್ತಿ ಆನೆ ಕೂಡ ಪ್ರಪ್ರಥಮ ಬಾರಿಗೆ ಈ ಹಿಮಾವತ್ ಗೋಪಾಲಸ್ವಾಮಿ ಬೆಟ್ಟದ ಪಕ್ಕ ಇರುವಂಥ ಒಂದು ಫಾರೆಸ್ಟ್ ಏರಿಯಾದಲ್ಲಿ ಟೈಗರ್ ಕ್ಯಾಪ್ಚರ್ಗೆ ಅಂತ ಹೋಗಿ ಹೋಗಿದ್ದು ಒಂದೇ ದಿನ, ಹೋಗಿದ್ದು ಸಾಯಂಕಾಲ ನೈಟೇನೆ, ಹೆಚ್ಚು ಕಮ್ಮಿ ಒಂದು ಗಂಟೆ ಒಂದೂವರೆ ನೈಟಲ್ಲೇ ಟೈಗರ್ ಹುಲಿನ ಹಿಡ್ದಾಕಿ ಕ್ಯಾಪ್ಚರ್ ಮಾಡಿ ತಿರ್ಗಾ ಮಾರನೆಗೆ ರಿಟರ್ನ್ ಆಗಿದೆ. ಅದು ಇನ್ನೊಂದು ವಿಷಯ ಏನು ಅಂದರೆ, ಹೋಗಿರೋದೇ ಮೊದಲನೇ ಬಾರಿ ಮಾಸ್ತಿ ಆನೆ. ಅದರಲ್ಲಿ ಒಂದೇ ದಿನಕ್ಕೆ ಹೋಗಿರೋ ಒಂದೇ ದಿನಕ್ಕೆ ತನ್ನ ಕೆಲಸವನ್ನು ಮುಗಿಸ್ಕೊಂಡು ಅಚ್ಚುಕಟ್ಟಾಗಿ ಹಿಂತಿರುಗಿ ಮತ್ತೆ ಕ್ಯಾಂಪ್ಗೆ ಬಂದಿದೆ ಮಾಸ್ತಿ ಆನೆ. ನೋಡೋಣ, ಈಗ ಒಂದೊಂದು ಆನೆಗಳೇ ಬರ್ತಾ ಇದ್ದಾವೆ, ಯಾವ್ಯಾವ ಆನೆ ಬರ್ತವೆ ನೋಡೋಣ. ಆದರೆ ಸಿಕ್ಕಿದ್ರೆ ಮಾತಾಡ್ಸೋಣ ನಮ್ಮ ಮಾಸ್ತಿ ಆನೆ ಮಾತೃ ಅಭಿಯಣ್ಣನು ಕೂಡ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಧನಂಜಯ ಆನೆ ಕೂಡ ಇತ್ತೀಚೆಗೆ ಸ್ವಲ್ಪ ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಭೀಮಾ ಆನೆ ಬಗ್ಗೆ ಹೇಳ್ಬೇಕು. ಕಾರಣ ಏನು ಅಂದರೆ, ಈಗ ಅವನಿಗೀಗ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಇರ್ಬೋದು ನಮ್ಮ ಭೀಮಾನೆಗೆ. ಆ ನಮ್ಮ abhimanyu ಗೆ ಮತ್ತೆ arjuna, ಈ ಹಳೆ ಆನೆಗಳು ಏನಿದೆ, ಆ ಹಳೆ ಆನೆಗಳು ಮದ ಬಂದಾಗ ಮಸ್ತಿಯಲ್ಲಿದ್ದಾಗ ಯಾರ ಮಾತು ಕೇಳೋದಿಲ್ಲ. ಅದ್ರಲ್ಲಿ ಕೇಳುವಂತ ಆನೆಗಳಾದ್ರೆ ನಮ್ಮ abhimanyu, arjuna, ಈ ಧನಂಜಯ ಆನೆ, ಇಂಥ ಆನೆಗಳೆಲ್ಲ ಮಾತು ಕೇಳ್ತವೆ. ಇದು ಪ್ರಥಮ ಬಾರಿಗೆ, ಅದು ಚಿಕ್ಕ ವಯಸ್ಸಿನ ಯಾರ ಮಾ ಅದು ಹೇಗಿರುತ್ತೆ ಅಂತ ಅವ್ರಿಗೂ ಗೊತ್ತಿರ್ಲಿಲ್ಲ, ಅಗ್ರೆಷನ್ ಆಗಿರುತ್ತೆ ಹೇಗೆ ಏನು ಅಂತ. ಬಟ್ ಯಾವುದೇ ರೀತಿ ತೊಂದರೆ ಕೊಡದೆ, ಯಾವುದೇ ರೀತಿ ನಡವಳಿಕೆಯಲ್ಲಿ ವ್ಯತ್ಯಾಸ ಆಗದೆ, ಮದ ಇಲ್ಲದೆ ಇರುವಾಗ ಯಾವ ರೀತಿ ಇರುತ್ತೆ, ಮದ ಇರ್ಬೇಕಾದ್ರೂ ತಮ್ಮ ಮಾತೃಗಳ ಜೊತೆ ಅಷ್ಟೇ ಅಚ್ಚುಕಟ್ಟಾಗಿ ಅವರ ಮಾತುಗಳನ್ನ ಕೇಳ್ಕೊಂಡು ಬರ್ ಬರ್ತಾ ಇದೆ ನಮ್ಮ ಭೀಮಾ ಆನೆ ಕೂಡ. ಸೊ ಅದು ಮಸ್ತಿಯಲ್ಲಿರೋ ಕಾರಣ ಅದನ್ನ ಎಲ್ಲೂ ಕ್ಯಾಪ್ಚರ್ಗೆ ಕರ್ಕೊಂಡು ಹೋಗ್ತಾ ಇಲ್ಲ. ಇಲ್ಲ ಅಂದ್ರೆ ಪುರ್ಸೊತ್ ಇಲ್ದಂಗೆ ಕ್ಯಾಪ್ಚರ್ಗೆ ಯಾಕೆ ಬಡಿತಾ ಇದ್ರು ನಮ್ಮ ಭೀಮಾ ಆನೆನ. ಈಗ ಸ್ವಲ್ಪ ಮಸ್ತಿ ಬಂದಿರೋ ಕಾರಣ ಸ್ವಲ್ಪ ರೆಸ್ಟ್ ಅಂತಾನೆ ಹೇಳ್ಬೋದು ಆನೆಗೆ. ಸೊ ಬನ್ನಿ ನೋಡೋಣ, ಈಗ ಒಂದೊಂದು ಆನೆಗಳು ಬರ್ತಾ ಇದಾವೆ, ನೋಡೋಣ ಯಾವ ಆನೆ ಬರ್ತಾ ಇದಾವೆ ಅಂತ. ಕ್ರಿಸ್ಮಸ್ ಇರೋ ಕಾರಣ ಸಿಕ್ಕಾಪಟ್ಟೆ ಜನ. ನಿನ್ನೆ ಮೊನ್ನೆ ಅಂತೂ ಕಾಲಿಡಕ್ಕೂ ಜಾಗ ಇರ್ಲಿಲ್ವಂತೆ, ಅಷ್ಟೊಂದು ಜನ ಅಂತೆ ನಿನ್ನೆ ಮೊನ್ನೆ ಎಲ್ಲ. ಸೊ ಇವತ್ತು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಇವತ್ತು ನಾನು ಮಾಡ್ತಾ ಇರೋದು ಇವತ್ತು ಭಾನುವಾರ. ತೋರಿಸ್ತೀನಿ ನೋಡಿ ಆಲ್ರೆಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ನಾವು ಕ್ಯಾಂಪ್ ಎಂಟ್ರಿ ಆಗಿದ ತಕ್ಷಣ ಕಾಣಿಸ್ತಾ ಇದ್ದಂತ ಆನೆ ನಮ್ಮ ಮಾಸ್ತಿ ಆನೆ ಇನ್ನೂ ಬಂದಿಲ್ಲ. ಅದ್ಬಿಟ್ರೆ ನಮ್ಮ ಮಾಣಿಕ್ಯ ಆನೆ ಕೂಡ ಆಲ್ರೆಡಿ ಬಂದಿದ್ದಾನೆ. ನೋಡ್ತಾ ಇರ್ಬೋದು ಜನನ, ಎಷ್ಟು ಜನ ಬಂದಿದ್ದಾರೆ ಅಂತ. ನೋಡಿ, ಆಲೆ ನಮ್ ಧನಂಜಯ ಕೂಡ ಕ್ಯಾಂಪ್ ಎಂಟ್ರಿ ಆಗಿದ್ದಾನೆ.
ये क्या हाथ से क्या पकड़ा है ये?
ನಾನ್ ಬರಲ್ಲಪ್ಪ.
अरे डंडी से कान को जा रहा है।
ನೋಡಿ, ಮಾವುತರು ಕೂಡ ಅಲ್ಲೇ ಕೂತಿದ್ದಾರೆ.
ऐसे पकड़ के।
ನಮ್ಮ ಹರ್ಷ ಆನೆ ಕೂಡ ಈಗ ಎಂಟ್ರಿ ಆಗ್ತಾ ಇದ್ದಾನೆ, ನೋಡ್ಬೋದು.
ನಮ್ಮ dubare ಕ್ಯಾಂಪ್ನಿಂದ ಸುಗ್ರೀವ, ಪ್ರಶಾಂತ ಮತ್ತೆ ಶ್ರೀರಾಮ ಮೂರಾನೆ, ಹಾರಂಗಿಯಿಂದ ಈಶ್ವರ ಮತ್ತೆ ಲಕ್ಷ್ಮಣ, ಇಷ್ಟು ಆನೆಗಳು ಚಾಮರಾಜನಗರ ಬಳಿ ಇರುವಂತ ಒಂದು ಹಳ್ಳಿಗೆ ಟೈಗರ್ ಕ್ಯಾಪ್ಚರ್ಗೆ ಅಂತ ಹೋಗಿದ್ದಾವೆ. ಸೊ ಇನ್ನೊಂದೇನು ಅಂದ್ರೆ, ಹೋದ ವರ್ಷ ನಮ್ಮ ರಾಮನಗರದಲ್ಲಿ ಎರಡು ಆನೆಗಳನ್ನ ಹಿಡಿದಿದ್ರು, ಒಂದು ಟಸ್ಕರ್ ಮತ್ತೆ ಒಂದು ಮಕನ ಆನೆ. ಅದ್ರಲ್ಲಿ ಒಂದು ಆನೆ ಈಗ ನಮ್ಮ ಒಂದು ಮಕನ ಆನೆ ಈಗ ಕಳ್ಕೊಂಡಿದೀವಿ. ಸೊ ಮತ್ತೆ ಈಗ ನಮ್ಮ ಎಂಟನೇ ತಾರೀಕೇನೋ ತಿರ್ಗಾ ಬರ್ತಾ ಇದಾವಂತೆ ನಮ್ಗೆ ಆನೆಗಳು. ನಮ್ಮ ಹೊಸದಾಗಿ ಸೇರ್ಪಡೆ ಅಂದ್ರೆ ನಮ್ಮ ಅಯ್ಯಪ್ಪ ಆನೆ ಕೂಡ ಸೇರ್ಪಡೆ ಆಗ್ತಾ ಇದೆ ಈ ಸತಿ ಕ್ಯಾಪ್ಚರ್ಗೆ. ಅಯ್ಯಪ್ಪ, ಭಾಸ್ಕರ್, ಇದು ಧನಂಜಯ ಆನೆ, ಮತ್ತೆ ಪ್ರಶಾಂತ, ಸುಗ್ರೀವ. ಕಂಜನ್ಗೆ ಕಂಜನ್ ಸ್ವಲ್ಪ ಬರೋದಿಲ್ಲ ಈ ಬಾರಿ, ಕಂಜನ್ಗೇನೋ ಸ್ವಲ್ಪ ಕಾಲ್ ನೋವಿದೆಯಂತೆ. ಅದ್ ಬಿಟ್ರೆ ನಮ್ ಬಂದ್ರೆ ಮಹೇಂದ್ರ, ಏಕಲವ್ಯ, ಇಷ್ಟು ಆನೆಗಳು ಬರೋ ಸಾಧ್ಯತೆಗಳಿದೆ ನಮ್ಮ ರಾಮನಗರಕ್ಕೆ. ಮಾವುತರು ಕಾಲ್ಗೆಲ್ಲ ತೈಲಗಳನ್ನ ಹಚ್ತಾ ಇದಾರೆ.
ಅದು ನಾಲ್ಗುಳೆ
ಅಂದ್ರೆ ಮತ್ತಿಗೂಡ ಕ್ಯಾಂಪ್.
ಮತ್ತಿಗೂಡ ನಾಗೂರು. ಇದು ಇದು ಬಂಡೀಪುರ, ಇದು ಮಡಿಕೇರಿ.
ನೋಡಿ, ನಮ್ಮ ಮಾಣಿಕ್ಯ ಆನೆಗೆ ದಂತನ ಕಟ್ ಮಾಡಿದ್ದಾರೆ ಮುಂದೆ. ಆನೆಗಳಲ್ಲಿ ನಮ್ಮ ದುಬಾರೆಯಲ್ಲಿ ಇದು ಕೂಡ ಒಂದು ಒಂದು ನಂಜುಂಡ ಆನೆ ಮತ್ತೆ ಇದೊಂದು ಆನೆ. ನೋಡ್ತಾ ಇರ್ಬೋದು, ಟಸ್ಕರ್ ತುಂಬಾನೇ ಉದ್ದ ಇದೆ ಇದಕ್ಕೆ. ಇನ್ನೊಂದು ಏನಾರ ಇದ್ದಿದ್ರೆ ಸರಿಯಾಗಿ ಕಾಣೋದು ಮಾತ್ರ ಒಳ್ಳೆ. ಈ ತೊಟ್ಲು ದಂತ ಅಂತ ಕರೀತಾರಲ್ಲ, ಆ ತರ ಇದೆ ದಂತ ಇದಕ್ಕೆ. ನೋಡಿ, ಕರಡಿ ಆನೆ ಕೂಡ ಎಂಟ್ರಿ ಕೊಡ್ತಾ ಇದ್ದಾನೆ ಕ್ಯಾಂಪ್ಗೆ. ಪರವಾಗಿಲ್ಲ, ಸ್ವಲ್ಪ ಬೆಳವಣಿಗೆ ಆಗಿದ್ದಾನೆ. ನೋಡಿ, ನಮ್ಮ ಸೀಗೆ ಆನೆಗೂ ಕೂಡ ಟ್ರೈನಿಂಗ್ ನ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹರ್ಷಣ ರಾಜನ್ ನೋಡಿ.
ನೋಡಿ, ಮಾಣಿಕ್ಯ ನಂಜುಂಡ ಆನೆ ಇದ್ದಾಗ ಈ ಥರ ಮಾಡ್ತಿದ್ದ, ಈಗ ಕಂಜನ್ನ ಹುಟ್ಟು ತರಲೆ ಅಂತಲೇ ಹೇಳ್ಬೋದು. ಮಾಣಿಕ್ಯನ ಕೆಣಿಕ ಕೆಣಿಕಣ ಹೆಂಗ್ ಹೋಯ್ತವನೆ ಅಂತ.
ఆడతాడే. ఏ లాక్కుంటాడే. లేదు, ఆడతాడే అంతే.
ನೋಡಿ, ಮಾಸ್ತಿ ಆನೆ ಮಾವುತರು ಅಭಿಯಣ್ಣವರು ಇಲ್ಲಿ ಹೋಯ್ತಾ ಇದ್ದಾರೆ.
ಮಂದಿಲ್ಲ ಇನ್ನು.
ನೀನ್ ಬರ್ತಾ ಇದೀಯ ಆನೆ ಎದುರುಗಡೆ ನಿಂತ್ಕೊಬಿಟ್ಟು ಮಕ್ಕ ಮುಚ್ಕೊಂಡ್ರೆ. ನಾನು ಈ ಆನೆನೇ ನೋಡಿಲ್ಲ dubare ಕ್ಯಾಂಪಿಗೆ ಬಂದಾಗಿಂದ. ಮರಿ ಆನೆ ಮಾರ್ತಾ ಅಂತೆ ಆನೆ ಹೆಸರಿದು. ಏಜ್ ಎಷ್ಟಾಯ್ದ್ರದು ಅಪ್ಪಿ? ಏಜ್ ಏಜು ಏಳು ವರ್ಷ. ನೋಡಿ, ಏಳು ವರ್ಷದ ಆನೆ ಅಂತೆ. ದಂತ ಎಲ್ಲ ಈಗ ಚಿಕ್ಕ ಚಿಕ್ಕದಾಗಿ ಬೆಳೀತಾ ಇದೆ. ಇನ್ನು ಹಂಗೆ ಪಕ್ಕಕ್ಕೆ ಬಂದ್ರೆ
ओके ठीक आहे ठीक आहे, नको देऊ.
ನಮ್ಮ ಅಜ್ಜಯ್ಯ ಆನೆ ಕೂಡ ನೋಡ್ತಾ ಇರ್ಬೋದು ಈಗ. ಒಂದು ಒಳ್ಳೆ ಆನೆ ಅಂತಾನೆ ಕೂಡ ಹೇಳ್ಬೋದು. ಇದು ಕೂಡ ಎಲ್ಲ ಟ್ರೈನ್ ಅಪ್ ಆಗಿರುವಂತ ಆನೆ ಇದು.
ನೋಡಿ ನಮ್ಮ ಅಜ್ಜಯ್ಯ ಆನೆ, ಅವರ ಮಾವತ್ರ ಹೆಸರು ಅಣ್ಣಯ್ಯ ಅಂತ ಬಂದು, ಮತ್ತು ಅವ್ರ ಕಾವಾಡಿ ಇವರೇನೆ ಪ್ರತಾಪ್ ಅಂತ. ಮತ್ತು ಇದಕ್ಕೀಗ ಹೆಚ್ಚು ಕಮ್ಮಿ ಒಂದು ಮೂವತ್ತೈದರಿಂದ ಮೂವತ್ತಾರು ವರ್ಷ ಆಗಿದೆ. ಕ್ಯಾಪ್ಚರಿಂಗು ಕೂಡ ಹೋಗ್ತಾ ಇತ್ತಂತೆ ಸುಮಾರು, ಇಲ್ಲಾಂದ್ರೆ ಒಂದು ಮೂವತ್ತರಿಂದ ಮೂವತ್ತೈದು ಬಾರಿ ಭಾಗವಹಿಸಿದೆ ಅಂತೆ ಕ್ಯಾಪ್ಚರಲ್ಲಿ.
ಹಾ, ನಿನ್ನೆದು.
ಇದು ಮತ್ತೆ ಇಲ್ಲಿ ನಮ್ಮ ಈ dubare ಕಾಡಿನಲ್ಲೇ ಹಿಡಿದಂಥ ಆನೆ ಇದು ಕ್ಯಾಪ್ಚರ್ ಆಗಿರೋದು.
ಕೇಳಬೇಕು.
ಇದು ಎರಡು ಸಾವಿರದ ಏಳು ಅಥವಾ ಎರಡು ಸಾವಿರದ ಎಂಟರಲ್ಲಿ ಕ್ಯಾಪ್ಚರ್ ಆಗಿದ್ದು ಅಂತ ಹೇಳ್ತಾರೆ ಆನೆನ. ಅಂದರೆ ಈಗ ಹೆಚ್ಚು ಕಮ್ಮಿ ಆಲ್ರೆಡಿ ಹದಿನೆಂಟು ವರ್ಷ ಆಗಿದೆ, ಹದಿನೇಳು ಹದಿನೆಂಟು ವರ್ಷ ಆಗಿದೆ ಇದು ಕ್ಯಾಪ್ಚರ್ ಆಗಿ ಆನೆ.
ಐವತ್ತು ರೂಪಾಯಿ ಚೆಕ್ ಮಾಡಿದ್ರು.
ಅಲ್ಲಿ ನೋಡೋರು ನಮ್ಮ ಕಾವೇರಿ ಆನೆ ಎಲ್ಲ ಅವಕ್ಕೂ ಕೂಡ ಫುಡ್ ಫೀಡಿಂಗ್ ನಡೀತಾ ಇದೆ. ಇನ್ನು ಈ ಆನೆಗಳೆಲ್ಲ ನೋಡೋದೇ ದಸರಾ ಟೈಮಲ್ಲಿ ನಮ್ಮ ಹೆಣ್ಣಾನೆಗಳನ್ನ ಹತ್ರದಿಂದ ನೋಡಬೇಕು ಅಂದರೆ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ದುಬಾರಲ್ಲಿರೋ ಎಲ್ಲ ಆನೆಗಳನ್ನ ತೋರಿಸಿದ್ದೀನಿ. ಬಟ್ ಏನಂದರೆ ಈಗ ಮೂರು ಆನೆ ಇಲ್ಲ ಅಷ್ಟೇ, ಮಿಕ್ಕಿದ್ದ ಆನೆಗಳೆಲ್ಲ ಬಂದಿದ್ದು. ಇನ್ನು ಅದ್ರ ದಿನಚರಿ ಎಲ್ಲ ನೋಡಿದ್ದೀವಿ. ಇನ್ನು ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಈಗ ನಮ್ಮ ಎ ಕೆ ಫಾರ್ಟಿ ಸೆವೆನ್ ನಮ್ಮ ಕಿಂಗ್ abhimanyu ಇರುವಂಥ ಜಾಗ ಮತ್ತಿಗೋಡು ಆನೆ ಶಿಬಿರಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋ ನಿಮಗೆ ಮತ್ತಿಗೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಬಾಯ್.